ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು ನಿನ್ನೆ ಸಾಯಂಕಾಲ ಧರ್ಮಸ್ಥಳ ದೇವಸ್ಥಾನದ ಆವರಣದಲ್ಲಿಯೇ ಇರುವಂತಹ ವಸತಿ ಗ್ರಹದಲ್ಲಿ ಒಂದು ಭೀಕರ ಘಟನೆ ನಡೆದಿದೆ ಧರ್ಮಸ್ಥಳದ ಭಕ್ತರ ಮೇಲೆ ಹೆಣ್ಣು ಮಕ್ಕಳ ಮೇಲೆ ಒಂದು ಭೀಕರವಾದಂತಹ ಹಲ್ಲೆ ನಡೆದಿದೆ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಘಟನೆ ಏನು ನಡೆಯಿತು ಅನ್ನೋದನ್ನ ಆ ಘಟನೆಯಲ್ಲಿ ಮನೆಯಲ್ಲಿ ನೊಂದಂತವರ ಆ ನಮ್ಮ ಹೆಣ್ಣು ಮಕ್ಕಳ ಬಾಯಿಂತ್ರನೆ ತಾವು ಕೇಳಿ ನಮ್ಗೆ ಒಂದು ನಿನ್ನೆ ವಿಷಯ ಬಂತು ಧರ್ಮಸ್ಥಳದವರು ಯಾರೋ ನಿಮ್ಗೆ ಒಂಚೂರು ತೊಂದರೆ ಎಲ್ಲ ಮಾಡಿ ನಿಮ್ಮ ಮಕ್ಕಳಿಗೆಲ್ಲ ಹಾಗೆ ನೀವು ಏನ್ ಟೆನ್ಷನ್ ಮಾಡಬೇಡಿ ನಾವು ಉಜ್ರೆ ಅವರೇ ನಾವು ಈ ಸೌಜನ್ಯ ಹೋರಾಟಕ್ಕೆಲ್ಲ ನಾವೆಲ್ಲ ತುಂಬಾನೇ ಇದು ಮಾಡ್ತಿದ್ವಿ ಅವರು ಮ್ಯಾಮ್ ಏನ್ ಮಾಡಿದ್ರು ಮ್ಯಾಮ್ ಆಕ್ಚುಲಿ ಅವರು ಅದೇ ರೂಮ್ ಹತ್ರ ನಾವು ಹೋಗಿದ್ವಲ್ಲ ಅವಾಗ ಅವರು ಬಂದು ನಮ್ ಬಾಕೋತ್ರ ನಿಂತಿದ್ರು ಮಕ್ಳು ಎಲ್ಲ ಬಟ್ಟೆ ಚೇಂಜ್ ಮಾಡ್ತಾ ಇದ್ರು ನಾವ್ ಕೇಳ್ದು ಹಣ ಸ್ವಲ್ಪ ಸೈಡ್ ನಿಂತ್ಕೊಳ್ಳಿ ಬಟ್ಟೆ ಚೇಂಜ್ ಮಾಡ್ತಾ ಇದ್ದು ಅದಕ್ಕೆ ಅವ್ರು ಹೇಳಿದ್ರು ನಿಮ್ ನಿಮ್ ನೀವು ಮಾಡ್ಕೊಂಡ್ರೆ ನಮ್ಗೆ ಮಾಡ್ಕೊಳ್ಳಿ ಆಮೇಲೆ ಲೈಟ್ ಆಫ್ ಮಾಡ್ಬಿಟ್ಟು ನಾವು ಹಣ ಅಂದ್ರೆ ಹೆಂಗ ಅಂದ್ರೆ ಲೈಟ್ ಆಫ್ ಮಾಡ್ಕೊಂಡು ನಾವು ಬಾಗ್ಲ ಹಾಕೊಂಡು ಬಟ್ಟೆ ಚೇಂಜ್ ಮಾಡ್ಕೊಂಡು ಹಸ ಆಯ್ತು ಆಮೇಲೆ ಮತ್ತೆ ನಾವು ಹುಟ್ಟಿದ್ರನ್ನೆಲ್ಲ ಬಾಬಾ ಅಂತ ಕರಿತಾನೆ ಇದ್ರು ನಮಗ್ ಗೊತ್ತಿದ್ರು ನಾವ್ ಗೋಜ್ ಸುಮ್ನೆ ಆಗಿದ್ರೆ ಒಳಗಡೆ ಇದ್ರು ನಮ್ಮ ಅಕ್ಕ ಬಂದಾಗ ನೀವು ಬಾತ್ರೂಮ್ ಹೋಗೋ ಬಾತ್ರೂಮ್ ಅಲ್ಲಿ ತೊಂದರೆ ಕೊಟ್ಟವ್ರ ಅಲ್ಲಿ ನಿಂತ್ಕೊಂಡ್ ಬಾಕಲ್ಲಿ ಹುಡುಗರು ಹುಡುಗರು ಬಂದ್ ಬಾತ್ರೂಮ್ ಎಲ್ಲ ಅಲ್ಲಿ ಬಾತ್ರೂಮ್ ಮಾತ್ರ ಹತ್ರ ನಿಂತ್ಕೊಂಡ್ ಆಮೇಲೆ ಇವ್ರು ಓಡಾ ಕೂಗಾಡ್ಕೊಂಡು ಆಮೇಲೆ ನಮ್ಮ ಅಕ್ಕ ಇನ್ನೊಂದು ಅಕ್ಕ ಬಂದೈತಿ ಅವಾಗ ಪೂಜೆ ಮುಗಿಸ್ಕೊಂಡ್ ದೊಡ್ಡಕ್ಕ ಬಂದ್ರು ಅವಾಗ ಅವ್ಳಗ್ ಕರಿತಾನೆ ಇದ್ರು ಬಾ ಬಾ ಅಂತ ಹಿಂಗ್ ಕೆಲಸ ಕರಿತಾನೆ ಇದ್ರು ಅವಳನ್ನ ಯಾರ್ ಕರಿತಿದ್ವಿ ನಿಮ್ಮ ಬಾಗಿಲು ಮುಂದೆ ನಿಂತು ಅವರೇ ಅವರೇ ಹುಡುಗ್ರೆ ನಿಂತಿದ್ರಲ್ಲ ಅವರೇ

ಹ್ಞೂ ಎಲ್ರಿಗೂ ಹೆಂಗಸ್ರಿಗೆ ಎಲ್ಲರೂ ಹೊಡೆದ್ರು ನಾವು ಕೆಳಗಡೆ ಹೋಗ್ ಕರ್ಕೊ ಬರೋದಕ್ಕೆ ಕುಡದ್ಬಿಟ್ಟು ಎಲ್ರಿಗೂ ಹೊಡೆದವ್ರಿ ಹೊಡೆದ್ರು ಹೌದಾ ನೀವು ಮತ್ತೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಲಿಲ್ವಾ ಕಂಪ್ಲೇಂಟ್ ಪೊಲೀಸ್ ಬಂದ್ ಹೊಡ್ಕೊಂಡ್ ಕರ್ಕೊಂಡ ಹೋದ್ರು ಆಮೇಲೆ ನಾವ್ ಕೇಳಿದ್ರೆ ಇನ್ನು ಇನ್ನೊಬ್ರು ಅಣ್ಣ ಹಣ ನಿಮ್ ಕಡೆ ನೋಡಿ ಮಾತಾಡ್ತಿದ್ರು ಒಬ್ರು ಇನ್ನೊಬ್ಬ ಹೋಣ ಮಾತಾಡ್ತೇತ ಹಣ ನೋಡಿ ಸ್ವಲ್ಪ ಹಿಂಗ್ ಬಿಟ್ಟು ಮಕ್ಳಿಗೆಲ್ಲ ಹಿಂಗ ಕರಿತಾವ್ರೆ ಮತ್ತೆ ಹಿಂಗ ಹೆಂಗ್ ಓಡಾಡಕ್ ಕುಡಿದ್ರೆ ಹಿಂಗ ಕರೀತವ್ರಿ ಅಂತ ಅವ್ರಿಗೆ ಹೇಳಿದ ಇನ್ನೊಬ್ಬ ಐತ ಅವ್ನಿಗೆ ಅವನು ಗಣೇಶ ಮಾಡ್ತ ಯಾವನಿ ಕಂಪ್ಲೇಂಟ್ ಕೊಡ್ಕತಿ ಕೊಡ್ಕೋತಿ ಹೇಳ್ಕೊ ಹೋಗುವಂತ ಅಂದ

ಓಕೆ ಓಕೆ ಅವ್ರಿಗ ಅವ್ರ ಜೊತೆ ಇಬ್ರು ಬಂದಿದ್ರಲ್ಲ ಅವ್ರೇನ್ ನಿಲ್ಸ್ಲಿಕ್ ಹೋಗ್ಲಿಲ್ಲ ಹೊಡಿಬೇಡಿ ಇದೆಲ್ಲ ಮಾಡ್ಬೇಡಿ ಅಂತ ಹೇಳಿ ಅವ್ನ್ ಏನ್ ಹೇಳಿಲ್ಲ ಹೊಡೆದಿದ್ದು ಇನ್ನೊಬ್ಬ ನಿಮ್ಗೆ ಯಾರಿಗಾದ್ರೂ ಏನಾದ್ರು ಜಾಸ್ತಿ ಏಟ್ ಗೀಟ್ ಏನಾದ್ರೂ ಆಗಿದ್ದು ಅದು ನೋಡಿ ಮ್ಯಾಮ್ ಅವ್ನ ಏನಾದ್ರೂ ಹಾಗಿದ್ರೆ ಹಾಗೆ ಫೋಟೋ ತೆಗೆದಿಡ್ಕೊಂಡು ಹೇಳಿ ನಿಮಗೆ ಏನಾದರೂ ಇದಕ್ಕೆ ಆಕ್ಷನ್ ಏನಾದ್ರು ತಗೊಳ್ಬೇಕು ಅಂತ ಹೇಳಿ ನಮ್ದು ಇಡೀ ಟೀಮ್ ನಿಮಗೆ ಸಪೋರ್ಟ್ ಮಾಡ್ತೀನಿ ನೀವು ಏನು ಹೆದರ್ಬೇಕು ಅಂತ ಹೇಳಿ ಇದಕ್ಕೆ ಯಾಕಂತ ಹೇಳಿದ್ರೆ ನೀವು ಒಂದು ದೇವಸ್ಥಾನಕ್ಕೆ ಬಂದು ಹೀಗೆಲ್ಲ ಅಂತ ಹೇಳಿದ್ರೆ ಏನು ಮತ್ತೆ ಹಲೋ ನಿಮ್ಮ ವಾಯ್ಸ್ ಬ್ರೇಕ್ ಆಗ್ತಿದೆ ಬ್ರೇಕಾಗ್ತಿದೆ ಈ ಘಟನೆ ಹನ್ನೆರಡು ವರ್ಷದಿಂದ ನಡೆದಿದ್ದಲ್ಲ ಘಟನೆ ನಡೆದು ಇನ್ನು ಇಪ್ಪತ್ನಾಲ್ಕು ಗಂಟೆಗಳು ಆಗಿಲ್ಲ ನಿನ್ನೆ ಸಾಯಂಕಾಲ ಧರ್ಮಸ್ಥಳಕ್ಕೆ ಗಣೇಶ ಚತುರ್ಥಿ ಅಂತ ಹೇಳಿ ಹಿಂದೂಗಳ ಪವಿತ್ರವಾದಂತ ಹಬ್ಬ ಈ ಸಂದರ್ಭದಲ್ಲಿ ಧರ್ಮಸ್ಥಳದಲ್ಲಿ ಶ್ರೀ ಮಂಜುನಾಥನ ದರ್ಶನ ಮಾಡಬೇಕು ಅಂತ ಹೇಳಿ ಏಳು ಜನ ಹೆಣ್ಮಕ್ಳು ಬರ್ತಾರೆ ಬೆಂಗಳೂರಿನ ಒಬ್ರು ಹಾಸನ ಚನ್ನಪಟ್ಟಣಿಂತರ ಒಂದು ಗುಂಪು ಮಾಡಿಕೊಂಡು ದರ್ಶನಕ್ಕೋಸ್ಕರ ಬರ್ತಾರೆ ಅವರು ಸ್ನಾನ ಮಾಡಿ ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ಅವರ ಲಾಜಿಂಗ್ ವಸತಿ ಗೃಹದಲ್ಲಿ ಆ ಹೆಣ್ಮಗಳೇ ಹೇಳಿದ್ದ ನಾನ್ ಹೇಳ್ತಾ ಇದ್ದಲ್ಲ ವಿವರಣೆ ಕೊಟ್ಟಿದ್ದು ಅದಕ್ಕೆ ಪ್ರಾರಂಭದಲ್ಲಿ ನಿಮ್ಗೆ ಮಾಡಿ ತೋರಿಸಿದೆ ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ಹುಡುಗಿಯರು ಆ ಗ್ರೂಪ್ ನಲ್ಲಿ ಇರುವಂತ ಹುಡುಗಿಯರು ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ಅಲ್ಲಿರುವಂತ ಸಿಬ್ಬಂದಿ ಅದನ್ನು ನೋಡ್ತಾ ಇದ್ರಂತೆ ನೋಡ್ಬೇಕಾದ್ರೆ ಅವರು ಕಿರ್ಚಾಡಿ ಒಳಗಡೆ ಬರ್ತಾರೆ ಅಷ್ಟೊತ್ತಿಗೆ ಮತ್ತೆ ರೂಮ್ ಕಡೆ ಬರ್ತಾರೆ ರೂಮ್ ಕಡೆ ಬಂದಾಗ ಆ ಹಿರಿಯ ಮಹಿಳೆ ಹೇಳ್ತಾರೆ ನೋಡೋಣ ಅಹ್ ಬಟ್ಟೆ ಚೇಂಜ್ ಹೆಣ್ಮಕ್ಳಿದಾರೆ ಬಟ್ಟೆ ಚೇಂಜ್ ಮಾಡ್ತಾ ಇದೀವಿ ಹೊರಗಡೆ ಹೇಳಿದ್ರೆ ನೀನ್ ಮಾಡ್ಕೋ ನಿನ್ ಕೆಲಸ ನೀನ್ ಮಾಡ್ಕೋ ನನ್ಗೆ ಯಾಕೆ ಹೇಳ್ತೀಯ ನಮ್ ನಮ್ ನಾ ಪಡೆ ನಾವ್ ಇರ್ತೀವಿ ಇಲ್ಲಿ ಇರ್ತೀವಿ ಅಂತ ಹೇಳ್ತಾನಂತೆ ಅಷ್ಟೊತ್ತಿಗೆ ಇನ್ ಬೇರೆ ಅವ್ರು ಬೇರೆ ಹೆಣ್ಮಕ್ಳು ಕಿರ್ಚಿಡಾಡ್ಕೊಂಡು ಬರ್ತಾರಲ್ಲಿ ಯಾಕಂದ್ರೆ ಇವರು ಅಲ್ಲಿನೂ ಕೂಡ ತೊಂದರೆ ಕೊಟ್ಟಿರ್ತಾರೆ ಬಾತ್ರೂಮ್ ನಲ್ಲಿ ಬಾತ್ರೂಮ್ ನಲ್ಲಿ ಕೂಡ ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ಇಣಿಕ ಇಣಿಕೆ ನೋಡ್ತಿರ್ತಾರೆ ಭಯ ಬಿದ್ಕೊಂಡು ಚಿಕ್ಕ ಹೆಣ್ಮಕ್ಳು ಓಡಿ ಬರ್ತಾರೆ ಬಂದಾಗ ಇವ್ರೆಲ್ಲರಿಗೂ ಕೂಡ ಏಳು ಜನ ಹೆಣ್ಮಕ್ಳಿಗೆ ಏಳು ಜನ ಭಕ್ತಾದಿಗಳಿಗೆ ಏಳು ಜನ ಧರ್ಮಸ್ಥಳದ ಭಕ್ತಾದಿಗಳಿಗೆ ಸಿಕ್ಕಾಪಟ್ಟೆ ಹೊಡಿತಾರೆ ಅವರಲ್ಲಿ ಒಬ್ಬ ಚಿಕ್ಕ ಹುಡುಗ ಇರ್ತಾನೆ ಅವ್ನು ಬಿಡಿಸ್ಕೊಂಡು ಹೋಗ್ಬೇಕಂತ ಹೇಳಿದ್ರೆ ಅವನಿಗೆ ಬಾಯಲ್ಲಿ ರಕ್ತ ಬರುವಂಗ ಹೊಡಿತಾರೆ ಇದು ನಿನ್ನೆ ನಡೆದಂತ ಘಟನೆ ಅದಾದ ನಂತರ ಪೊಲೀಸರು ಕೂಡ ಬರ್ತಾರೆ ಆ ನಂತರ ಮೂರು ಜನ ಕೂಡ ಹಿಡ್ಕೊಂಡು ಹೋಗ್ತಾರೆ ಬಿಟ್ಟು ಕಳಿಸ್ತಾರೆ ಇಲ್ಲಿ ನೀವು ಕೇಳ್ಬಹುದು ಮತ್ತವ್ರು ಕಂಪ್ಲೇಂಟ್ ಕೊಡ್ಲಿಲ್ವಾ ಯಾಕೆ ಕೊಡಬಾರದು ಅಂತ ನೋಡಿ ಧರ್ಮಸ್ಥಳಕ್ಕೆ ಅಥವಾ ಯಾವುದೇ ದೇವಸ್ಥಾನಕ್ಕೆ ಕಂಪ್ಲೇಂಟ್ ಕೊಟ್ಟು ವರ್ಷಗಟ್ಟಲೆ ಪೊಲೀಸ್ ಸ್ಟೇಷನ್ ಕೋರ್ಟ್ ಅಲಿಯೋದಕ್ ಬರುವುದಿಲ್ಲ ಅದರ ಸುರಕ್ಷತೆ ಜವಾಬ್ದಾರಿ ಆ ದೇವಸ್ಥಾನದವ್ರದ್ದು ಇರ್ತದೆ ಮತ್ತು ಪೊಲೀಸ್ ಇರ್ತದೆ ಅಲ್ಲಿರುವಂತ ಸೆಕ್ಯೂರಿಟಿ ಇರ್ತದೆ ಇಲ್ಲಿ ಅವರು ಪಾಪ ಪೊಲೀಸ್ ಸ್ಟೇಷನ್ ಕೊಡೋಷ್ಟು ಧೈರ್ಯನೇ ಇಲ್ಲ ಯಾಕಂದ್ರೆ ಸಿಕ್ಕಾಪಟ್ಟೆ ಬರೀ ಹೆಣ್ಮಕ್ಳಿದಾರೆ ಅವರು ಏಳು ಜನ ಹೆಣ್ಮಕ್ಳು ಬಂದಿದ್ದಾರೆ ಒಬ್ಬ ಚಿಕ್ಕ ಹುಡುಗಿದಾನೆ ಅವನ್ಗೂ ಹುಡುಗಿದಾರೆ ಬಾಯಲ್ಲಿ ರಕ್ತ ಬರುವಾಗೆ ಹಿಂಗಾಗಿ ಅವರು ಪೊಲೀಸ್ ಸ್ಟೇಷನ್ ಬಂದಿದ್ದಾರೆ ಅವ್ರ ಅವ್ರನ್ನೂ ಹಿಡ್ಕೊಂಡು ಹೋಗಿದ್ದಾರೆ ಅವ್ನ ಯಾರು ಕುಡ್ದಿದ ಕುಡಿದಿದ್ರಂತೆ ಮೂರು ಜನ ಮೂರು ಜನ ಕುಡಿದು ಹೊಡೆದಿದ್ದಾರೆ ಆ ಹೆಣ್ಣು ಮಗಳೇ ಆ ಅಹ್ ಪೊಲೀಸ್ ಸ್ಟೇಷನ್ ಹೋಗ್ತಿ ಹೋಗ್ ನೀನು ಏನ್ ಮಾಡ್ಕೋತಿ ಮಾಡ್ಕೋ ಹಂಗಂತ ಹೇಳ್ತಾನೆ ಒಬ್ಬನು ಇನ್ನಿಬ್ರು ಮೈ ಮೇಲೆ ಎಗರಾಡಿ ಎಗರಾಡಿ ಹೊಡೆದಿದ್ದಾರೆ ಹೆಣ್ಮಕ್ಳಿಗೆ ಯಾಕೆ ಬಟ್ಟೆ ಚೇಂಜ್ ಮಾಡಬೇಕಾದ್ರೆ ನೀವು ಆ ಕಡೆ ಹೋಗಿ ನೀವು ಯಾಕೆ ನೋಡ್ತಾ ಇದ್ದೀರಿ ಅಂತ ಕೇಳಿದ್ ಹೊಡೆದಿದ್ದಾರೆ ಧರ್ಮಸ್ಥಳದ ಸಿಬ್ಬಂದಿಗಳು ನಾನು ಪೊಲೀಸರಿಗೆ ಕೇಳ್ತಾ ಇದೀನಿ ಯಾಕೆ ಅವ್ರ ಮೇಲೆ ಆಕ್ಷನ್ ಇನ್ನೂವರೆಗೆ ಯಾಕೆ ತಗೊಂಡಿಲ್ಲ ನೀವು ಕೇಳ್ಬಹುದು ಕಂಪ್ಲೇಂಟ್ ಕೊಟ್ಟಿಲ್ಲ ಕಂಪ್ಲೇಂಟ್ ಕೊಟ್ಟರೆ ಮಾತ್ರ ತಗೋತೀವಿ ಹೌದಾ ಕಂಪ್ಲೇಂಟ್ ಕೊಟ್ಟರೆ ಮಾತ್ರ ತಗೋತೀರಾ ಹಾಗಿದ್ರೆ ಈಗ ನೀವು ಬಿಟ್ಬಿಟ್ರಿ ಈಗ ಅವ್ರನ್ನ ನಾಳೆ ಅದನ್ನೇ ಮಾಡ್ತಾನ ನಾವು ಐ ಪಿ ಸಿ ಅಲ್ಲಿ ಕರ್ನಾಟಕ ಪೊಲೀಸ್ ಆಕ್ಟ್ ನಲ್ಲಿ ಸಿಆರ್ ಪಿ ಸಿ ಅಲ್ಲಿ ಯಾವುದೇ ಪ್ರೊವಿಜನ್ ಕೊಟ್ಟಿಲ್ವಾ ಅದಕ್ಕೆ ಯಾತ್ರಾರ್ಥಿಗಳ್ರಿ ಅವರು ಯಾತ್ರಾರ್ಥಿಗಳು ಅವರು ಈಗ ನೀವು ಬಿಟ್ಟಿದ್ದೀರಲ್ಲ ನಾಳೆ ಅದನ್ನೇ ಮಾಡ್ತಾನ ನಾವು ನಾನು ಒಂದು ಮಾತು ಹೇಳ್ತಾ ಇದ್ದೀನಿ ಮತ್ತೆ ಅದೇ ಘಟನೆ ಮರುಕಳಿಸಿದ್ರೆ ಪೊಲೀಸ್ ಇಲಾಖೆನೆ ನೇರ ಕಾರಣ ನೀವೇ ಕಾರಣ ಆಗ್ತೀರಿ ಇದು ನಿರಂತರವಾಗಿ ಆಗ್ತಾ ಇದೆ ಧರ್ಮಸ್ಥಳದಲ್ಲಿ ನಿನ್ನೆ ರೆಡ್ ಹ್ಯಾಂಡ್ ಆಗಿ ಅವರು ಧರ್ಮಸ್ಥಳದ ಸಿಬ್ಬಂದಿಗಳು ಸಿಕ್ಕ ಹಾಕೊಂಡಿದ್ದಾರೆ ಪೊಲೀಸರ ಗಮನಕ್ಕೂ ಬಂದಿದೆ ಯಾವ ಆಕ್ಷನ್ ಇಲ್ಲ ನಾನು ಹೇಳೋದು ಯಾಕೆ ಅವ್ರು ಕರ್ಕೊಂಡು ಬಂದು ರೌಡಿ ಶೀಟ್ ಯಾಕೆ ಮಾಡ್ತಾ ಇಲ್ಲ ನೀವು ಮಾಡ್ಬೇಕಲ್ಲ ಹಿಸ್ಟ್ರಿ ದೇ ಆರ್ ಹ್ಯಾಬಿಚುವಲ್ ಅಫೆಂಡರ್ಸ್ ಅವರು ಕುಡಿದು ಹೆಣ್ಮಕ್ಳು ಬಟ್ಟೆ ಬಿಚ್ಚಬೇಕಾದ್ರೆ ನೋಡಿ ವಿಡಿಯೋ ಗಿಡ ಆದ್ರೂ ಮಾಡ್ಕೊಂಡಿದ್ರೆ ಇದಕ್ಕೆ ಯಾರ್ ಕೇಳೋರು ಯಾರು ಹೊಣೆ ಇದಕ್ಕೆ ಆ ನಂತರ ಶ್ರೀಯುತ ಧರ್ಮಾಧಿಕಾರಿಗಳಿಗೆ ಧರ್ಮದರ್ಶಿಗಳಾದಂತ ವೀರೇಂದ್ರ ಹೆಗ್ಡೆ ಅವ್ರನ್ನ ನಾನು ಕೇಳ್ತಾ ಇದ್ದೀನಿ ನಿಮ್ಗೆ ಗೌರವ ಕೊಟ್ಟೆ ಕೇಳ್ತಾ ಇದ್ದೀನಿ ನಾನು ಯಾಕಂದ್ರೆ ಗೌರವ ಕೊಡ್ಬೇಕಲ್ಲ ನಿಮ್ಗೆ ಮರ್ಯಾದೆ ಕೊಟ್ಟು ಮಾತಾಡಬೇಕು ಮರ್ಯಾದೆ ಕೊರತೆ ಆಗಿದೆಯಲ್ಲ ನಿಮಗೆ ಅದಕ್ಕೆ ಮರ್ಯಾದೆ ಕೊಟ್ಟೆ ಕೇಳ್ತಾ ಇದ್ದೀನಿ ನೀವು ಮಧ್ಯವರ್ಜನ ಶಿಬಿರ ಅಂತ ದೊಡ್ಡ ಡ್ರಾಮಾ ಮಾಡ್ತೀರಲ್ಲ ಮಧ್ಯವರ್ಜನ ಕುಡಿಯೋದನ್ನ ಬಿಡಿಸ್ತಾ ಇದ್ದೀವಿ ಅಂತ ಹೇಳಿ ಮೊದಲು ನೀವು ಸಾಕಿದಂತಹ ಕುಡುಕ ಪುಂಡ ಪುಡಾರಿಗಳ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಹೇಳಿ ಯಾಕಂದ್ರೆ ನೀವು ಒಬ್ಬ ಜವಾಬ್ದಾರಿ ಇರುವಂತಹ ರಾಜ್ಯಸಭಾ ಸದಸ್ಯರು ನೀವು ಧರ್ಮಾಧಿಕಾರಿಗಳು ನಿಮ್ಮದೇ ಆಸ್ತಿ ಅಂತ ನೀವು ಬರ್ಕೊಂಡಿದ್ದೀರಲ್ಲ ಇದು ಹಿಂದೂಗಳದ್ದಲ್ಲ ಹಿಂದೂಗಳ ದೇವಸ್ಥಾನ ಅಲ್ಲ ಸಾರ್ವಜನಿಕ ಆಸ್ತಿ ಅಲ್ಲ ಇದು ನಮ್ಮದೇ ದೇವಸ್ಥಾನ ನಮ್ಮದೇ ಆಸ್ತಿ ಅಂತ ಬರ್ಕೊಂಡಿದ್ದೀರಲ್ಲ ನಿಮ್ಮದೇ ಆಸ್ತಿಯಲ್ಲಿ ಹೆಣ್ಮಕ್ಳಿಗೆ ಏಳು ಜನ ಹೆಣ್ಮಕ್ಳಿಗೆ ಏಳು ಜನ ಹೆಣ್ಮಕ್ಳಿಗೆ ನಿಮ್ಮದೇ ಮೂರು ಜನ ಪುಡಾರಿಗಳು ಕುಡಿದು ಹೊಡೆದಿದ್ದಾರೆ ನಾನು ನಿಮಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ಪೊಲೀಸರಿಗೆ ಹೇಳಿ ಜಿಲ್ಲಾ ಎಸ್ ಪಿ ಅವರಿಗೆ ಆಗ್ರಹ ಮಾಡಿ ನೀವು ಯಾರು ನಿಮ್ಮ ಪುಡಾರಿಗಳು ಕುಡಿದು ಹೊಡೆದಿದಾರಲ್ಲ ಅವ್ರನ್ನ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ ಅಂತ ಹೇಳಿ ಯಾಕಂದ್ರೆ ಇದು ನಿಮ್ಮ ಜವಾಬ್ದಾರಿ ನಾವು ಹೇಳ್ತೇವೆ ಆದ್ರೆ ಎಲ್ಲ ಮೊದಲೇ ಜವಾಬ್ದಾರಿ ನಿಮ್ದಾಗತ್ತೆ ಯಾಕಂದ್ರೆ ನಿಮ್ಮದೇ ಕ್ಷೇತ್ರದಲ್ಲಿ ನೀವ್ ಬರ್ಕೊಂಡಿದೀರಲ್ಲ ಅದು ನಮ್ಮ ಸ್ವಂತ ಆಸ್ತಿ ಅಂತ ನಿಮ್ಮದೇ ಜಾಗದಲ್ಲಿ ನಿಮ್ಮದೇ ದೇವಸ್ಥಾನದಲ್ಲಿ ಈ ಘಟನೆ ನಡೆದಿದೆ ದಯವಿಟ್ಟು ನೀವು ಪೊಲೀಸರಿಗೆ ಹೇಳಿ ಆ ಮೂರು ಜನರನ್ನ ಅರೆಸ್ಟ್ ಮಾಡಿಸ್ಬೇಕು ನೀವೀಗ ನಿಮಗೆ ಸ್ವಲ್ಪ ಆದ್ರೂ ನೈತಿಕತೆ ಇದ್ರೆ ಅವ್ರನ್ನ ರಕ್ಷಣೆ ಮಾಡೋದನ್ನು ಬಿಟ್ಟು ಆ ನಿನ್ನೆ ಸಾಯಂಕಾಲ ರಾತ್ರಿ ಹೊತ್ತು ಎಲ್ಲ ಕಂಪ್ಲೇಂಟ್ ಕೊಡಕ್ ಹೋದಾಗ ಯಾವ್ದು ಕಂಪ್ಲೇಂಟ್ ಅನ್ನು ತಗೊಂಡಿಲ್ಲ ದಯವಿಟ್ಟು ಕೆಲಸವನ್ನು ಮಾಡಿ ನಿಮ್ಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಟೀಕೆ ಮಾಡ್ತಾ ಇಲ್ಲ ನಿಮ್ಮ ಜವಾಬ್ದಾರಿ ಇದು ಏಳು ಜನ ಹೆಣ್ಣು ಮಕ್ಕಳು ಅದರಲ್ಲಿ ಚಿಕ್ಕ ಮಕ್ಕಳು ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ನೋಡ್ತಾ ನಿಂತ್ಕೊಳ್ತಾರೆ ಅವರು ಲೋಪರ್ಗಳು ನೀವು ಕಂಪ್ಲೇಂಟ್ ಕೊಡಿ ಈಗ ಹೋಗಿ ಯಾಕಂದ್ರೆ ನಿಮ್ದೇ ದೇವಸ್ಥಾನ ತಾನೇ ನೀವು ಹೈ ಸುಪ್ರೀಂ ಕೋರ್ಟ್ ಅಲ್ಲಿ ಬರ್ಕೊಂಡಿದೀರಲ್ಲ ನಂದು ಆಸ್ತಿ ಅಂತೇಳಿ ದಯವಿಟ್ಟು ನಿಮಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ನೀವು ಧರ್ಮಾಧಿಕಾರಿಗಳ ಜೊತೆಗೆ ನೀವು ರಾಜ್ಯಸಭಾ ಸದಸ್ಯರು ಕೂಡ ಇದ್ದೀರಾ ಮಧ್ಯ ವರ್ಜನ ಶಿಬಿರ ಹೊರಗಡೆ ಎಲ್ಲ ಹೇಳ್ತಿರಲ್ಲ ನಾವು ಕುಡಿಯೋದನ್ನ ಬಿಡಿಸ್ತಾ ಇದೀವಿ ಅಂತ ಹೇಳಿ ಆ ಹೆಣ್ಮಕ್ಳು ಕೇಳಿದ್ಲಾ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅವ್ರು ಮಾತಾಡಿದ್ದೆ ಯಾಕಂದ್ರೆ ವಾಯ್ಸ್ ಕ್ಲಾರಿಟಿ ಇಲ್ಲ ಅಂದ್ರೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ಮೂರು ಜನ ಕುಡಿದು ಹೊಡೆದಿದ್ದಾರೆ ಅಂತ ಹೇಳ್ತಾ ಇದಾರಲ್ಲ ಮತ್ತ ಅವ್ರಿಗೆ ಯಾಕೆ ನೀವು ಮಧ್ಯವರ್ಜನ ಶಿಬಿರ ಮಾಡಿಸ್ಲಿಲ್ಲ ನಿಮ್ಮದೇ ದೇವಸ್ಥಾನದ ವ್ಯಾಪ್ತಿಯಲ್ಲಿ ಇರುವಂತ ಸಿಬ್ಬಂದಿಗಳು ಕುಡಿದು ರಾತ್ರಿ ಹೆಣ್ಮಕ್ಳ ಮೇಲೆ ಬಟ್ಟೆ ಚೇಂಜ್ ಮಾಡ್ಕೊಳ್ತಾ ಇರೋದನ್ನ ನೋಡ್ತಾರೆ ಅವ್ರು ಪ್ರಶ್ನೆ ಮಾಡಿದ್ ಹೊಡಿತಾರೆ ಮೊನ್ನೆ ಬೆಂಗಳೂರಿನಲ್ಲಿ ಒಬ್ಬ ಆಟೋ ರಿಕ್ಷಾದ ಹೆಣ್ಮಕ್ಳಿಗೆ ಮೇಲೆ ಒಂದು ಯಾತ್ರಿ ಮೇಲೆ ಕೈ ಮಾಡಿದ್ದಕ್ಕೆ ಆಕ್ಷನ್ ತಗೊಂಡ್ರು ಇಲ್ಲ ಪೊಲೀಸು ಅಲೋಕ್ ಕುಮಾರ್ ಸಾಹೇಬರು ಆಕ್ಷನ್ ತಗೊಂಡ್ರು ಇಲ್ಲ ಇಡೀ ಪೂರ್ತಿ ವೈರಲ್ ಆಯ್ತು ನಾನು ಕೂಡ ವೈರಲ್ ಮಾಡ್ತಾ ಇದ್ದೀನಿ ಇದನ್ನ ದಯವಿಟ್ಟು ನಾನು ಎಲ್ರಿಗೂ ವಿನಂತಿ ಮಾಡ್ಕೊತಾ ಇದ್ದೀನಿ ಯಾಕಂತ ಹೇಳಿದ್ರೆ ಒಬ್ಬ ಜವಾಬ್ದಾರಿ ನಾಗರಿಕನಾಗಿ ಧರ್ಮಸ್ಥಳದಲ್ಲಿ ಬರುವಂತಹ ಭಕ್ತರ ಸುರಕ್ಷತೆಗಾಗಿ ನಾನು ಈ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಎಲ್ರು ವೈರಲ್ ಮಾಡಿ ಇದನ್ನ ಧರ್ಮಸ್ಥಳದಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಹಾಗಿರೋ ರಕ್ಷಣೆನೇ ಇಲ್ವಾ ಹೆಣ್ಮಕ್ಳಿಗೆ ರಕ್ಷಣೆನೇ ಇಲ್ವಾ ಯಾರ ಜವಾಬ್ದಾರಿ ಇದಕ್ಕೆ ನಾವು ಮಾತಾಡಿದ್ರೆ ಧರ್ಮಾಧಿಕಾರಿಗಳು ಹೇಳ್ತಾರೆ ಕ್ಷೇತ್ರವನ್ನ ಮಲಿನ ಮಾಡ್ತಾ ಇದ್ದಾರೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತೇಳಿ ಮತ್ತೆ ಅಪಪ್ರಚಾರ ಮಾಡ್ತಾ ಇರೋರು ಯಾರು ಮಲಿನ ಮಾಡ್ತಾ ಇರೋರು ಯಾರು ಹೆಣ್ಮಕ್ಳು ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ಹೋಗಿ ಅವ್ರಿಗೆ ಚಿಡಾಯಿಸಿ ಅವ್ರಿಗೆ ಮತ್ತೆ ಹೊಡೆದು ಚಿಕ್ಕ ಹುಡುಗನಿಗೆ ಬಾಯಲ್ಲಿ ರಕ್ತ ಬರುವಂಗ ಹುಟ್ಟೀರಲ್ಲ ಇದು ಮಲಿನ ಮಾಡ್ತಾ ಇರೋದಲ್ವ ಇದು ರಕ್ಷಣೆ ಎಲ್ಲಿದೆ ಇಡೀ ದೇಶದಲ್ಲಿ ಇವತ್ತು ಹರ್ ಸೇಫ್ಟಿ ಅಂತ ಹೇಳಿ ಇಡೀ ದೇಶದ ಪ್ರತಿಯೊಬ್ಬ ನಾಗರಿಕನು ಕೂಡ ಎದ್ದೇಳ್ತಾ ಇದ್ದಾರೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗಲಿ ಅಂತ ಹೇಳಿ ಹರ್ ಸೇಫ್ಟಿ ಹರ್ ಸೇಫ್ಟಿ ಅಂತ ಹೇಳಿ ಕಲ್ಕತ್ತಾದ ಪ್ರಕರಣ ಆದ ನಂತರ ಎಲ್ಲಿದೆ ಧರ್ಮಕ್ಷರ ಧರ್ಮಸ್ಥಳದಲ್ಲಿ ರಕ್ಷಣೆ ಹೆಣ್ಮಕ್ಳಿಗೆ ಮಕ್ಕಳಿಗೆ ಸೇಫ್ಟಿ ಎಲ್ಲಿದೆ ಆ ಮಾತನ್ನ ಇಲ್ಲಿ ಕೇಳ್ತಾ ಇದ್ದೀನಿ ದಯವಿಟ್ಟು ಪ್ರತಿಯೊಬ್ಬ ನಾಗರಿಕರು ಕೂಡ ಇದನ್ನ ಕೇಳಿ ಯಾಕಂತ ಹೇಳಿದ್ರೆ ನಾವು ಸುಳ್ಳು ಸುಳ್ಳು ಹೇಳ್ತಾ ಇಲ್ಲ ನಾನೇನಾದ್ರೂ ಇದನ್ನ ಸುಳ್ಳು ಹೇಳಿದ್ರೆ ದಯವಿ ನಾನು ವಿನಂತಿ ಮಾಡ್ಕೊತಾ ಇದ್ದಾನೆ ಪೊಲೀಸರಿಗೆ ನನ್ನ ಮೇಲೆ ಆಕ್ಷನ್ ತಗೊಳ್ಳಿ ನಾನು ಸುಳ್ಳು ಈ ಘಟನೆ ನಡೆದಿಲ್ಲ ಅಂತ ಹೇಳಿದ್ರೆ ನನ್ನ ಮೇಲೆ ಆಕ್ಷನ್ ತಗೊಳ್ಳಿ ಯಾಕಂತ ಹೇಳಿದ್ರೆ ಪೊಲೀಸರ್ ಗಮನಕ್ಕೆ ಈಗಾಗಲೇ ಬಂದಿದೆ ನಿನ್ನೆ ಸಾಯಂಕಾಲ ಅವನ್ ಕರ್ಕೊಂಡು ಬಂದು ಅರೆಸ್ಟ್ ಮಾಡ್ಕೊಂಡು ಹಿಸ್ಟ್ರಿ ಶೀಟರ್ ಮಾಡಿ ಒಳಗಡೆ ಹಾಕ್ಬೇಕು ಬೇಡ ಇಲ್ಲ ಅಂತಂದ್ರೆ ನಾಳೆ ಅದೇ ಮಾಡ್ತಾನೆ ಅವನು ಅವ್ನು ಹೇಳಿದಾನೆ ಆಲ್ರೆಡಿ ಪೊಲೀಸರು ಏನ್ ಮಾಡ್ಕೊಳಕ್ಕಾಗಲ್ಲ ಏನ್ ಕಿತ್ಕೊಳ್ತಾ ಕಿತ್ಕೊ ಅಂತೇಳಿ ಆ ಹೆಣ್ಮಗಳಿಗೆ ಹೇಳಿದಾನ ಅವನು ಅವರಿಗೆ ಸಹಿಸಿಕೋಬೇಕು ದಯವಿಟ್ಟು ಪ್ರತಿಯೊಬ್ಬರು ಇದನ್ನ ವೈರಲ್ ಮಾಡಿ ನ್ಯಾಯ ಸಿಗುವವರಿಗೆ ಇದನ್ನ ನ್ಯಾಯಾಲಯಕ್ಕೆ ಪೊಲೀಸರಿಗೆ ಎಚ್ಚೆತ್ತುಕೊಳ್ಳುವವರಿಗೆ ದಯವಿಟ್ಟು ಜಾಗೃತರಾಗಿ ನಾನು ಇದನ್ನ ಹೇಳ್ತಾ ಇರೋದು ಅಲ್ಲಿ ಬರುವಂತಹ ಭಕ್ತಾದಿಗಳ ಸುರಕ್ಷತೆಗಾಗಿ ಜಾಗೃತಿಗಾಗಿ ಇದನ್ನ ನಾನು ಮಾಡ್ತಾ ಇದ್ದೀನಿ ಅರ್ಥ ಮಾಡ್ಕೊಳ್ಳಿ ಮತ್ತೆ ಯಾರ್ಯಾರು ಧರ್ಮಸ್ಥಳಕ್ಕೆ ಬರ್ತೀರಿ ದಯವಿಟ್ಟು ನಿಮ್ಮ ಸುರಕ್ಷತೆಯಲ್ಲಿ ನೀವು ಬನ್ನಿ ನಮಸ್ಕಾರ thank <laughs> you